ಎಲ್ರಿಗೂ ನಮಸ್ಕಾರ. ನಮ್ಮ ಗುರುಗಳು ನಾನು 7ನೇ ತರಗತಿಯಲ್ಲಿದ್ದಾಗ ಯಾವಾಗಲೂ ಒಂದು ಮಾತು ಹೇಳ್ತಾ ಇದ್ರು. ಅದು ನನಗೆ ಬಹಳ ಹಾರ್ಟಿಗೆ ಟಚ್ ಆಗೈತಿ. ಅದನ್ನು ಇವತ್ತಿನವರೆಗೂ ಕೂಡ ನಾನು ಮರ್ತಿಲ್ಲ. ಏನಪ್ಪ ಅಂದ್ರೆ, ಜಿಂಕೆ ತನ್ನ ಜೀವ ಉಳಿಸ್ಕೊಳ್ಳಿಕ್ಕೆ ಅದು ಓಡ್ತದ ಓಡ್ತದ ಓಡ್ತದ, ಸಿಂಹದಿಂದ ಅದು ತಪ್ಪಿಸ್ಕೊಳ್ತತಿ. ಇನ್ನು ಅದೇ ರೀತಿ ಸಿಂಹ ಕೂಡ ಅಷ್ಟೇ, ತನ್ನ ಹೊಟ್ಟೆಗೆ ಆಹಾರ ಬೀಳಬೇಕಪ್ಪ ಅಂತಂದ್ರೆ ಅದು ಓಡ್ತದ ಓಡ್ತದ ಓಡ್ತದ, ಜಿಂಕೆಯನ್ನು ಬೆನ್ನಟ್ಟಿ ಬೇಟೆ ಆಡುವರೆಗೂ ಕೂಡ ಓಡ್ತದ ಅಂತ. ಇಲ್ಲಿ ಎರಡೂ ಪ್ರಾಣಿಗಳ ಉದ್ದೇಶ ಒಂದೇ, ಓಡೋದು ಮತ್ತು ಗೆಲ್ಲೋದು ಅಂತ, ಓಡಿ ಗೆಲ್ಲೋದು. ಹಂಗೆ ನಮ್ಮ ಜೀವನದೊಳಗಡೆನ ನಮ್ಮ ಉದ್ದೇಶಗಳನ್ನು ಕೂಡ ಒಂದೇ ಆಗಿರ್ತಾವೆ. ಅದು ನಿಮ್ದಾಗಿರ್ಬೋದು ಅಥವಾ ನಮ್ದಾಗಿರ್ಬೋದು ಅಥವಾ ಬೇರೆದ್ವದಾಗಿರ್ಬೋದು, ಉದ್ದೇಶ ಒಂದೇ. ಆದರೆ ಅವರು ಒಬ್ಬರು ಹೊಟ್ಟೆಗೋಸ್ಕರ ಓಡ್ತಾರೆ, ಇಲ್ಲಿ ಮತ್ತೊಬ್ಬರು ಜೀವನ ಉಳಿಸ್ಕೊಳ್ಳಿಕ್ಕೆ ಓಡ್ತಾರೆ. ನಾವು ಪ್ರಯತ್ನ ಮಾಡ್ತಾ ಇರೋದು ನಾಳೆ ಏನು TET ಪರೀಕ್ಷೆ ಒಳಗಡೆ ಚೆನ್ನಾಗಿ ಸ್ಕೋರ್ ಮಾಡಿದರೆ ಆ ಪರೀಕ್ಷೆ ಸ್ಕೋರ್ ಮುಂದೆ CETಗೆ ಹೆಲ್ಪ್ ಆಗುತ್ತೆ, ಅಲ್ಲಿ ನಾನು ಚೆನ್ನಾಗಿ ರ್ಯಾಂಕ್ನಾಗ ಬರ್ಬೋದು, ನಾನು ಒಬ್ಬ ಒಳ್ಳೆ ಗೌರ್ಮೆಂಟ್ ಟೀಚರ್ ಆಗ್ಬೋದು ಅನ್ನುವಂಥ ಕನಸು ಸಂಬಂಧ ಅಷ್ಟೆ. ಇದು ನಿಮಗೆ ಕ್ಲಿಯರ್ ಆಯ್ತು ಅಂದ್ಕೊಳ್ತೀನಿ. ಯಾರೇನೇ ಅನ್ನಲಿ, ಯಾರೇನೇ ನಿಮಗೆ ಬೈಲಿ ಮತ್ತು ಬೊಗಳ್ಳಿ, ನಿಮಗೆ ನೀವಾಗಿರಬೇಕು, ನಿಮ್ಮನ್ನು ನೀವು ಹೊಟ್ಟೆ ಬಿಟ್ಕೊಡ್ಬಾರ್ದು. ಆನೆ ಹೋಗ್ತಾ ಇದೆ ಅಂತಂದರೆ ಅದ್ರ ಹಿಂದ್ಗಡೆ ನಾಯಿಗಳು ಬೊಗಳೋದಿದ್ದೇ ಇರ್ತಾವೆ. ಸೊ ಹಾಗಂತ ಆನೆಗೆ ಹಿಂದೆ ನೋಡಾಕ ಅದಕ್ಕೆ ಟೈಮ್ ಇಲ್ಲ. ಹಂಗೆ ನಮ್ಮ ಜೀವನನೂ ಕೂಡ ಆಗಿರಬೇಕಂತ. ನಾನಿಲ್ಲಿ ಯಾರನ್ನೂ ಮತ್ತು ಯಾವುದೇ ಕಾರಣಕ್ಕೂ ಕೂಡ ಉದ್ದೇಶ ಇಟ್ಕೊಂಡು ಗುರಿ ಮಾಡಿ ನಾನು ಹೇಳ್ತಾ ಇಲ್ಲ. ಹೀಗೆ ನಮ್ಮ ಜೀವನದೊಳಗೆ ಯಾರೋ ಪ್ರತ್ಯಕ್ಷವಾಗಿನೋ ಪರೋಕ್ಷವಾಗಿನೋ ನಮ್ಗೆ ಅನಗಿಸ್ತಿರ್ತಾರೆ, ಕಾಡ್ತಿರ್ತಾರೆ. ಅಂಥವ್ರಿಗೆ ನಾವು ನಾಳೆ ದಿನ ಏನು TET ಪರೀಕ್ಷೆ ಬರೆಯೋಕೆ ಹೊಂಟೇವಿ, ಅದು ಅವ್ರಿಗೆ ಪಾಠ ಆಗಬೇಕು. ನಾವು ಮಾಡೋ ಸ್ಕೋರ್ ನೋಡಿ ಅವರು ಅಬ್ಬಾ ಎಷ್ಟು ಮಾಡಿದಾನವನು ಅಂತ ಅನ್ಬೇಕು. ಅವ್ರಿಗೆ ಕೂಡ ಒಳಗೊಳಗೆ ನಿಮ್ಮ ಬಗ್ಗೆ ಹೊಟ್ಟೆ ಕಿಚ್ಚು ಪಡ್ಬೇಕು ಅವರು. ಹಂಗೆ ಅಂಥ ಸ್ಕೋರ್ ನೀವು ಮಾಡೋಕೆ ನಾಳೆ ಹೋಗ್ತಾ ಇದ್ದೀರಿ. ಕೆಲವೊಬ್ರು ಜಾಸ್ತಿ ಓದಿರಿ, ಕೆಲವೊಬ್ರು ಓದಲೇ ಇಲ್ಲ, ಕೆಲವೊಬ್ಬರು ಸ್ವಲ್ಪ ಸ್ವಲ್ಪ ಓದಿರಿ, ಭಾಳಷ್ಟು ಬಾರಿ ರಿವಿಷನ್ ಮಾಡಿರಿ, ಕೆಲವೊಬ್ಬರು ಮಾಡೇ ಇಲ್ಲ. ಇನ್ನೂ ಓದೋದು ಭಾಳ ಇದೆ. ಯಾವುದೇ ಕಾರಣಕ್ಕೂ ಕೂಡ ನೀವು ಇನ್ನೂ ತಲೆ ಕೆಡಿಸ್ಕೊಳಕ್ಕೆ ಹೋಗಬೇಡಿ. ನಾವು 100% ಪರೀಕ್ಷೆಗೆ ತಯಾರಿ ಮಾಡಿದಂತಹ ವ್ಯಕ್ತಿಯನ್ನು ಇಡೀ ಕರ್ನಾಟಕದ ಯಾವುದೇ ಮೂಲೆಯೊಳಗೆ ಹುಡುಕಿದ್ರೂ ಕೂಡ ಸಿಗೋದಿಲ್ಲ. ಪರಿಪೂರ್ಣತೆ ಅನ್ನೋದು ಯಾರ ಕಡೆನೂ ಬರೋದಿಲ್ಲ. ನನ್ನನ್ನು ಹಿಡಿದು ನಾನು ಹೇಳ್ತಾ ಇರೋದು. ಯಾಕೆ ನಾವು ಬೇಜಾರು ಮಾಡ್ಕೋಬೇಕು? ಇನ್ನೂ ಓದೋದು ಭಾಳ ಇದೆ.
ಯಾವುದೇ ಕಾರಣಕ್ಕೂ ಕೂಡ ನೀವು ಮಾಡ್ಕೊಳ್ಳೋದು ಅವಶ್ಯಕತೆ ಇಲ್ಲ. 150 ಪ್ರಶ್ನೆಗಳಿಗೆ 150 ಪ್ರಶ್ನೆಗಳು ಸರಿ ಆಗಬೇಕಂತ ಯಾರೂ ಕೂಡ ನಿಮ್ಗೆ ಹೇಳಿಲ್ಲ. ಇಲ್ಲಿ ನಾವು ಮಾಡಬೇಕಾಗಿರೋದೇನು? 120+ ಅಬೋವ್ ಸ್ಕೋರ್, 120ಕ್ಕಿಂತ ಅಬೋವ್ ಮಾರ್ಕ್ಸನ್ನು ತೆಗೆದುಕೊಂಡ್ರೆ ನಾವು 100% ಹೇಳ್ತೀನಿ, ಮುಂಬರುವಂಥ GPSTR ಪರೀಕ್ಷೆ ಒಳಗಡೆ ನಮ್ಮ ಆಗೇ ಆಗುತ್ತೆ ಅಂತ. ಹಂಗೆ ಆಗಬೇಕಂದ್ರೆ ನಾಳೆ ಪರೀಕ್ಷೆ ಬಗ್ಗೆ ಅಷ್ಟೇ ವಿಚಾರ ಮಾಡಿರಿ, ಒಳ್ಳೆ ಆಗೋದ್ರ ಬಗ್ಗೆ ಅಷ್ಟೇ ಮಾಡಬೇಕಾ? ಮತ್ತೆ ಪ್ರಶ್ನೆ ಪತ್ರಿಕೆ ಹೆಂಗೆ ಬರುತ್ತೋ, ನಾನು ಇದನ್ನು ಓದಿಲ್ಲ ಅದನ್ನು ಓದಿಲ್ಲ ಅಂತ ನಮ್ಮ ತಲೆಯೊಳಗೆ ಬರ್ತಾವೆ. ಬಟ್ ನಮ್ಮ ಉದ್ದೇಶ ಏನಾಗಿರಬೇಕು? ಪರೀಕ್ಷೆಯನ್ನು ಚೆನ್ನಾಗಿ ಮಾಡ್ತೀನಿ ಅನ್ನೋದು ಅಷ್ಟೇ ಆಗಿರಬೇಕು ಹೊರತು ಬೇರೆ ಯಾವುದೇ ವಿಚಾರಕ್ಕೂ ಕೂಡ ನೀವು ತಲೆ ಕೆಡಿಸ್ಕೊಳ್ಳಿಕ್ಕೆ ಹೋಗಬೇಡ್ರಿ. ನಿಮ್ಮ ಆರೋಗ್ಯವನ್ನು ಸರಿನೂ ಮಾಡ್ಕೋರಿ. ನಾಳೆ ಪರೀಕ್ಷೆ ಕೇಂದ್ರಕ್ಕೆ ಬೇಗನೆ ಹೋಗ್ರಿ. ಪೇಪರ್ 1 ಹೇಗಾಗಿ ಹೇಗೆ ಬಂದಿದೆ ಪರೀಕ್ಷೆ ಅಂತ ಸ್ವಲ್ಪ ಪೇಪರ್ 1 ಯಾರು ಬರ್ದಿರ್ತಾರಲ್ಲ ಅವ್ರ ಕಡೆಯಿಂದ ಕೇಳ್ಕೋರಿ. ಸಾಧ್ಯವಾದರೆ ಪ್ರಶ್ನೆ ಪತ್ರಿಕೆ ನೋಡ್ರಿ. ಪೇಪರ್ 2 ಬರೆಯೋಕ್ಕಿಂತ ಮೊದಲಿಗೆ ಸ್ವಲ್ಪ ಅಲರ್ಟ್ ಆಗ್ರಿ. ಅಲ್ಲಿ ನಾನು ಇನ್ನೂ ಓದಿಲ್ಲ ಅಂತಂದು ಪುಸ್ತಕವನ್ನು ತೆಗೆದು ನೋಟ್ಸನ್ನು ತೆಗೆದು ಮತ್ತೆ ಓದಾಕ ಕೂತ್ಕೋಬೇಡ್ರಿ. ಯಾವ ವಿಷಯದ ಬಗ್ಗೆ ನಿಮಗೆ ಸ್ಪಷ್ಟತೆ ಇರಂಗಿಲ್ವೋ ಅಥವಾ ನನಗೆ ಇನ್ನೂ ಕೂಡ ಇದರಲ್ಲಿ ಗೊಂದಲ ಹರಿದಿಲ್ಲ ಅನ್ನೋದ್ರ ಬಗ್ಗೆ ಇರ್ತದೋ ಅಂಥವುದನ್ನು ನೀವು ಕ್ಲಾರಿಟಿ ಮಾಡ್ಕೋಬೇಕು, ತಿಳ್ಕೊಳ್ಬೇಕು ಅಷ್ಟೇ. ಹೊಸ ವಿಷಯವನ್ನು ಓದೋ ಹಾಗಿಲ್ಲ, ಇದು ನೆನಪಿಟ್ಕೊಳ್ರಿ. ನೀವು ಪರೀಕ್ಷಾ ಕೇಂದ್ರದೊಳಗಡೆ ನೀವು ಪರೀಕ್ಷೆಗೆ ಹೋಗೋ ಮುಂಚೆ ನಿಮ್ಮ ಮನಸ್ಸು ಮತ್ತು ನಿಮ್ಮ ಒಂದು ಹೃದಯ ಏನಿದೆ ಎರಡೂ ಕೂಡ ಸ್ಥೀಮಿತದೊಳಗಿರಬೇಕು. ಅಂದರೆ ನೀವೇನು ವಿಚಾರ ಮಾಡ್ತೀರಿ ಮತ್ತು ಏನನ್ನು ಅವಲೋಕಿಸ್ತೀರಿ ಅದು ಒಂದೇ ರೀತಿಯೊಳಗೆ ಏಕಕೇಂದ್ರ ಬಿಂದುವಾಗಿರಬೇಕು. ಅಂದರೆ ನಾವು ಒಂದು ಕೊಡದೊಳಗಿನ ಅಥವಾ ಒಂದು ಬಾವಿಯೊಳಗಿನ ನೀರನ್ನು ನೋಡಿದಾಗ ನೀರು ಶಾಂತವಾಗಿದ್ದರೆ ನಮ್ಮ ಪ್ರತಿಬಿಂಬ ಕಾಣ್ತದ ಹೊರತು ಕಾಣ್ತದ. ನೀರು ಏನಾದರೂ ಕಲಕಿದ್ರೆ ನಾವು ಕೈ ಆಡಿಸ್ಬಿಟ್ರೆ ನಮ್ಮ ಪ್ರತಿಬಿಂಬ ಕಾಣ್ತದನ? ಹಾಗೇನೆ ನಮ್ಮ ಮನಸ್ಸು ಹೆಂಗಿರಬೇಕು? ಶಾಂತತೆಯಿಂದ ಇರಬೇಕು. ಪರೀಕ್ಷೆಗೆ ಹೋಗೋಕ್ಕಿಂತ ಒಂದು ತಾಸಿನ ಮೊದಲು ಯಾವುದೇ ಕಾರಣಕ್ಕೂ ಕೂಡ ಯಾವುದೇ ವಿಷಯದ ಬಗ್ಗೆ ಅದನ್ನು ಓದಿಲ್ಲ ಇದನ್ನು ಓದಿಲ್ಲ ಅಂತ ನೀವು ತಲೆ ಕೆಡಿಸ್ಕೊಳ್ಳದೆ ಚೆನ್ನಾಗಿ ಬರಿತೀನಿ, ಗೊತ್ತಿರುವಷ್ಟು ಸರಿಯಾಗಿ ನಾನು ಉತ್ತರ ಹಾಕಿ ಬರ್ತೀನಿ, ನನ್ನ ಪರೀಕ್ಷೆ ಚಲೋ ಆಗ್ತದ, 120ಕ್ಕಿಂತ ಹೆಚ್ಚಿನ ಪ್ರಶ್ನೆಗಳನ್ನು ನಾನು ಅಟೆಂಡ್ ಮೀನ್ಸ್ ಸರಿ ಮಾಡಿ ಬರ್ತೀನಿ ಅನ್ನುವಂಥ ಧೈರ್ಯ, ಅನ್ನುವಂತಹ ಒಂದು ವಿಶ್ವಾಸ, ನಂಬಿಕೆ ನಿಮ್ಮ ಮೇಲೆ ನೀವಿರಲಿ. ನಿಮ್ಮನ್ನು ನೀವು ನಂಬದೆ ಮತ್ಯಾರು ನಂಬುವರು ಅಯ್ಯ ಅಂತ ಹೇಳ್ತಾರೆ. ಮೊದಲು ನಮಗೆ ನಾವು ನಂಬ್ಕೋಬೇಕು, ಆಮೇಲೆ ಮತ್ತೊಬ್ಬರು ನಂಬ್ತಾರೆ. ಅದಕ್ಕೆ ಹೇಳೋದು ಬಿಲೀವ್ ಇನ್ your self, ಓಕೆನಾ? ಜಗತ್ತಿನೊಳಗಿರುವಂಥ ಶಕ್ತಿ, ನಿಮ್ಮಲ್ಲಿರುವಂಥ ಶಕ್ತಿ ಜಗತ್ತಿನೊಳಗೆ ಯಾರೂ ಇಲ್ಲ.
ಅದಕ್ಕೋಸ್ಕರನೇ ಯಾವುದೇ ಕಾರಣಕ್ಕೂ ಕೂಡ ನೀವು ನಿಮ್ಮ ತನವನ್ನು, ನಿಮ್ಮ ಗೆಲುವನ್ನು ಯಾವುದೇ ಕಾರಣಕ್ಕೂ ಯಾವುದೇ ಸಮಯದೊಳಗೆ ನಾಳೆ ಬಿಟ್ಟು ಕೊಡೋಕೆ ಹೋಗಬೇಡ್ರಿ. ನಿಮ್ಮ ಪರೀಕ್ಷೆಯನ್ನು ಚಲೋ ಬರೀರಿ. ನಿಮ್ಗೆ ಇನ್ನೂ ಕೂಡ ಸಂದೇಹಗಳಿದ್ದರೆ, ಭಯ ಆಗ್ತಾ ಇದ್ದರೆ ಕೆಳಗೆ ಕಮೆಂಟ್ ಮಾಡಿರಿ. ನನ್ನ ಕಡೆ ಎಷ್ಟು ಸಾಧ್ಯ ಆಗುತ್ತೋ ಹೇಳ್ತೀನಿ. ಮತ್ತೊಬ್ಬರು ಪದೇ ಪದೇ ಹೇಳ್ತಾ ಇದ್ದಾರೆ ಭಯ ಆಗುತ್ತೆ ಅಂತಂದು ಭಯ ಪಡುವಂಥ ಅವಶ್ಯಕತೆ ಇಲ್ಲ. ಒಂದು ರೀತಿಯೊಳಗೆ ಹೆಂಗೆ ಅಂತಂದರೆ ಈ ಭಯ ಆಗಲೇಬೇಕದು. ಯಾಕಂದರೆ ನಾವು ಮನುಷ್ಯರು ಒಂದು ಸಲ ನಾವೇನಾದರೂ ರಣಾರಂಗದೊಳಗೆ ಇಳಿದ್ವಿ ಅಂತಂದರೆ ಭಯ ಹೋಗಿ ಅಲ್ಲಿ ಹೆಂಗೆ ಬರ್ತದ, ವೀರತನ, ರೋಷ, ಆಕ್ರೋಶ ಬರಕ್ಕೆ ಪ್ರಾರಂಭ ಆಗ್ತಾವ. ಇವೆಲ್ಲ ಎಲ್ಲಿ ಬರ್ತಾವ? ಪರೀಕ್ಷಾ ಒಂದು ಕೇಂದ್ರದೊಳಗೆ ಬರ್ತಾವ. ಪರೀಕ್ಷೆ ಹಿಂದ್ಗಡೆ ಭಯ ಆಗೋದು ಸಾಮಾನ್ಯ, ಬಟ್ ಆ ಒಂದು ಪ್ರಶ್ನೆ ಪತ್ರಿಕೆ ತೆಗೆದ ಮೇಲೆ ನಮಗೆ ನಾವು ನಾವಾಗಿರೋದಿಲ್ಲ, ನಾವು ಉಗ್ರ ರೂಪ ತಾಳಿರ್ತೇವೆ. ಯಾಕೆ ಅಂದರೆ ನಾವು ಅಷ್ಟು ಪರಿಶ್ರಮ ಪಟ್ಟಿರ್ತೇವೆ. ಇಷ್ಟು ದಿನದ ಹೋರಾಟ, ನಿರಂತರ ಪರಿಶ್ರಮ, ಅನೇಕ ತ್ಯಾಗಗಳು, ಅನೇಕ ಹಸಿವಿಗಳಿಗೆ ನಾಳೆ ದಿನ ಉತ್ತರ ಸಿಗಬೇಕಪ್ಪ ಅಂತಂದರೆ ಪರೀಕ್ಷೆಯನ್ನು ಚಲೋ ಮಾಡಬೇಕು. ಪರೀಕ್ಷೆ ಒಳಗೆ ನೀವು ಗೆಲ್ಲಬೇಕು. ಗೆಲ್ಲಬೇಕಂದ್ರೆ ಇಷ್ಟೇ, ನೀವು ಹೋರಾಡಕ್ಕೆ ಸಿದ್ಧರಾಗಬೇಕು. ನಿಮ್ಮನ್ನು ನೀವು ಬಿಟ್ಕೊಡ್ಬಾರ್ದು. ನೀವು ನಿಮ್ಮ ತನಕ್ಕೆ, ನಿಮ್ಮ ಒಂದು ಹೆಸರಿಗೆ, ನಿಮ್ಮ ಒಂದು ವ್ಯಕ್ತಿತ್ವಕ್ಕೆ ಐಡೆಂಟಿಟಿ ಬರಬೇಕಪ್ಪ ಅಂತಂದರೆ, ಒಂದು ಏನು ನಿಮ್ಮನ್ನು ಎಲ್ಲರೂ ಕೂಡ ಬಾಯಲ್ಲಿ, ನಿಮ್ಮ ಎಲ್ಲರೂ ಕೂಡ ಕಣ್ಣಲ್ಲಿ ಬರಬೇಕಪ್ಪ ಅಂತಂದರೆ ನಾಳೆ ಮಾಡುವಂತಹ, ನಾಳೆ ಬರೆಯುವಂಥ ಪರೀಕ್ಷೆಯೊಳಗಡೆ ನೀವು ಗೆಲ್ಲಬೇಕು. ಕೇವಲ ಪಾಸ್ ಆಗುವುದಷ್ಟೇ ಅಲ್ಲ, ಹೆಚ್ಚಿಗೆ ಅಂಕಗಳನ್ನು ತೆಗೆದುಕೊಂಡು ಇಡೀ ರಾಜ್ಯಕ್ಕೆ, ಇಡೀ ಒಂದು ನಿಮ್ಮ ಕಾಲೇಜಿಗೆ, ಇಡೀ ನಿಮ್ಮ ಒಂದು ಜಿಲ್ಲೆಗೆ ನೀವು ಫಸ್ಟ್ ಬರಾಕ ಅತಿ ಹೆಚ್ಚು ಸ್ಕೋರನ್ನು ಮಾಡಿರಿ. ಯಾವುದೇ ಒಂದು ವಿಷಯದ, ಅಥವಾ ಕನ್ನಡ ಆಗಲಿ, ಇಂಗ್ಲೀಷ್ ಆಗಲಿ, ಸೈಕಾಲಜಿ ಆಗಲಿ, ಸೋಷಿಯಲ್ ಸೈನ್ಸ್ ಆಗಲಿ, ಅಥವಾ ಸೈನ್ಸ್ ಆಗಲಿ, EVS ಆಗಲಿ, ಮ್ಯಾಥಮೆಟಿಕ್ಸ್ ಆಗಲಿ, ನೀವು ಎಲ್ಲದರಲ್ಲೂ ಕೂಡ ಉತ್ತಮವಾಗಿ ಮಾಡಬೇಕು. ಒಂದು ಪ್ರಶ್ನೆಯನ್ನು ನಾನು ಒಂದು ಇಂಗ್ಲೀಷ್ ಒಳಗೆ ಕಡಿಮೆ ತೆಗಿತೀನಿ, ಸೋಷಿಯಲ್ ಒಳಗಡೆ ಔಟ್ ಆಫ್ ಔಟ್ ತೆಗಿತೀನಿ ಅಂತಂದರೆ, ಇಂಗ್ಲೀಷ್ ಒಳಗಡೆ ಏನು ಫುಲ್ ಮಾರ್ಕ್ಸ್ ತೆಗೆದಿರ್ತಾನಲ್ಲ ಅವ್ನು ಸೋಷಿಯಲ್ದೊಳಗೆ ಹಾಫ್ ಮಾರ್ಕ್ಸ್ ತೆಗೆದಿರ್ತಾನೆ, ಮೀನ್ಸ್ ಬ್ಯಾಲೆನ್ಸ್ ಮಾಡಿರ್ತಾನೆ. ಅದಕ್ಕೋಸ್ಕರನೇ ಎಲ್ಲದಕ್ಕೂ ಕೂಡ ಒತ್ತು ಕೊಡ್ರಿ. ನಿಮ್ಮ ಪರೀಕ್ಷೆ ಚಲೋ ಆಗ್ರಿ. ಎಲ್ಲರೂ ನೀವು ನಾಳೆ ಪರೀಕ್ಷೆಗೆ ಹೋಗೋಕ್ಕಿಂತ ಮೊದಲಿಗೆ ನಿಮ್ಮ ತಂದೆ ತಾಯಿಗಳಿಗೆ ನಮಸ್ಕಾರ ಮಾಡಿರಿ. ಯಾರು ತಂದೆ ತಾಯಿಯಿಂದ ದೂರ ಇದ್ದೀರಿ, ದೂರ ನಿಂತ ಅವ್ರಿಗೆ ಫೋಟೋದೊಳಗೆ ಕೈ ಮುಗಿರಿ. ಯಾರು ಸಮೀಪದೊಳಗಿದ್ದೀರಿ, ಪಕ್ಕದಲ್ಲಿದ್ದೀರಿ, ದಯವಿಟ್ಟು ಕಾಲು ಮುಗಿದು ಹೋಗ್ರಿ. ಪರೀಕ್ಷೆ ಚಲೋ ಆಗ್ತದ. ನೀವು ನಾಳೆ ಗೆಲ್ಲಬೇಕಂತಂದ್ರೆ ಹೋರಾಡಬೇಕು. ಹೋರಾಟ ನಮ್ಮ ಒಂದು ಆದ್ಯ ಉದ್ದೇಶ ಆಗಿರಬೇಕು. ಮತ್ತು ಪರೀಕ್ಷೆ ಆದಮೇಲೆ ಸಿಗ್ತೀನಿ, ಮಾತಾಡ್ತೀನಿ. ನಿಮ್ಮ ಈ ವಿಡಿಯೋ ನೋಡಿದ ಮೇಲೆ ನಿಮ್ಗೆ ಏನು ಅನ್ಸೈತಿ, ನಿಮ್ಮ ಉದ್ದೇಶ ಏನಿದೆ, ದಯವಿಟ್ಟು ಕೆಳಗಿನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿರಿ. ನಿಮ್ಮ ಸ್ನೇಹಿತರು ಕೂಡ ವಿಡಿಯೋ ಶೇರ್ ಮಾಡಿರಿ. ನಮಸ್ಕಾರ.